ಒಂದ್ ಮಾತು ಹೇಳಿದ್ರ ತಮ್ಮವರು.
ಏನಂತ್ರಿಪ್ಪ?
ಹೆಂಗ?
ಹೆಂಗ್ರಿಪ್ಪ?
ಗೊಲಬಾವಿ ನನ್ನ ತವ್ರ ಮನಿ. ಇಲ್ಲಿ ಕುತ್ತಂತವ್ರು ಎಲ್ಲಾರು ತಾಯಿ ಬಳಗದವ್ರು ಅವನ ಅವ್ವ ಅತ್ತ, ತಂದಿ ಬಳಗದವ್ರು ಅವ್ರ ಅಪ್ಪ ಅತ್ತ.
ಹಾ ಹಾ
ಹೆಂಗಪ್ಪ?
ಹೆಂಗ ಮತ್ ನಾವೇನತ್ತ?
ನಾವು ಗಂಡನ ಮನೆಗೆ ಬಂದಿದ್ದು, ನನ್ನ ಗಂಡನ ಮನಿ ಆತು. ಅವ್ರು ನಮ್ಮ ಅತ್ತಿಗಳ, ಇವ್ರು ಕೂತವ್ರೆಲ್ಲ ನಮ್ಮ ಮಾವುಗಳನ್ನು ಮಾತು ಮಾತಾಡಿದ್ರು.
ಹೌದು.
ಇವ್ರು ಕುತ್ತಂತ ತಾಯಿಗಳು ನನಗ ಅತ್ತಿಗಳು, ಕುತ್ತಂತ ಅವ್ರ ಅಪ್ಪನ ಬಳಗದವ್ರು ಎಲ್ಲರೂ ನನಗ ಮಾವುಗಳು.
ಮಾವುಗಳು.
ಒಪ್ಪು ಅಂತ ಮಾತ.
ಒಪ್ಪು ಮಾತದ.
ಅಲ್ಲೋ ಹುಡುಗ, ಒಂದ್ ಹುಡುಗಿ ಒಂದ್ ಮನಿಗೆ ಬಿಟ್ಟು, ಒಂದ್ ಊರು ಬಿಟ್ಟು ಒಂದ್ ಮನಿಗೆ ಬಂದಾಳಂದ್ರ, ಅಕ್ಕ ನಾನು ಆಗಿ ಎಂದ ಬಂದೀನಿ ಸಜ್ಜ, ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೀನಿ ಸಜ್ಜ.
ಗಂಡ ಸಕ ಬಂದ ಹುಡುಗ, ಬೆಸಕ ಬಂದ ಹುಡುಗ,
ತಗದ ಹೇಳು ನಿಮ್ಮಪ್ಪನ ಲೋಜ.
ಅಪ್ಪನ ನೋಜ, ಅಪ್ಪನ ನೋಜ, ಹೆಣ್ಣ ಹಾಡಲಾಕ ಅಂತ ಆಗಿ ಬಂದೆ ನಾನು ಸಜ್ಜ, ಹೆಣ್ಣ ಹಾಡಲಾಕ ಅಂತ ಆಗಿ ಬಂದೆ ನಾನು ಸಜ್ಜ.
ಏ ಗಂಡ ಬೆಸಕ ಬಂದದಿ ಹುಡುಗ, ಗಂಡ ಬೆಸಕ ಬಂದದಿ ಹುಡುಗ, ತಗದ ಹೇಳು ನಿಮ್ಮಪ್ಪನ ನೋಜ, ಅಪ್ಪನ ನೋಜ, ಅಪ್ಪನ ನೋಜ.
ಹೌದ.
ಹೆಂಗ ಹೊಂಟ ನೋಡ, ಮದುವೆಯಾಗಿ ಇಸ್ತ್ರಿಯಲ್ಲಿ 2000 ಹಂಗ ಹಂಗ್ಯಾಕೋ ಬಾಲ. ಇಲ್ಲಿ ನಾ ಹೆಂಗ ಕೂತೀನಿ ಹಂಗ ನೀನು ಕೊಂಡಿರ್ಬೇಕ. ಗಾಡಿಗೆ ಹೋದ್ರ ಹಾಡಿಕೆ ಅಲ್ಲದ. ಈಗ ನಾ ನಿನ್ನ ಮಗಲಾಗ ಹೆಂಗ ಕೂತೀನಿ ಹಂಗ ಫುಲ್ ಪವರ್ಲೆ ಕುಂಡಿರ್ಬೇಕ.
ಫುಲ್ ಪವರ್ಲೆ ಕೊಂಡ್ರೆ.
ಹೆಂಗೋ ಹೆಂಡತಿ ನಡಮನ್ಯಾಗ, ಗಂಡ ಬಸ್ ಸ್ಟ್ಯಾಂಡ್ದಾಗ ಮಕ್ಕಳು ಹೆಂಗ ಹುಡ್ತಾವ?
ನೀನು ನೀನು ನೀನು.
ಅಲ್ಲ, ಹ್ಯಾಂತನ ಹಿಗ್ಗಿ ನಗಾಕತ್ತದಿ, ಮತ್ತೆ ಜ್ವಾಳ ನನ್ನ ಅಳಾಕತ್ತೀರಿ ಯಾಕ? ಹಿಂಗ್ಯಾಕ ನೀನು ಸೋಗ?
ಹಂಗ್ಯಾಕದೆ?
ನಾನೇನು ಕರಿದು ಅಂದಿಲ್ಲ, ಕೆಂಪಗೂ ಅಂದಿಲ್ಲ, ಬೆಳ್ಳಗೂ ಅಂದಿಲ್ಲ, ಗಿಡ್ಡು ಅಂದಿಲ್ಲ, ಉದ್ದು ಅಂದಿಲ್ಲ. ಸುಮ್ಮ ನನ್ನ ಪಾಡಿಗೆ ನಾ ಕೂತನಿ. ಹುಡುಗಿ ನನ್ನ ಮುಂದೆ ಕಾಲು ಕೆದರಿ ಕೆದರಿ ಕತ್ತಿಗತ್ತೆ ಕುಣಿಯಾಕತ್ತಾಳ ಅಂತ ಹೇಳ್ತೀಯ.
ಹಾ ಹಾ
ಇಲ್ಲಿ ಬಾಲ ನೋಡಿ, ಹುಡುಗಿ ಬಂದು ಡುಬದ ಕೂತ ಆಡಿರ್ತಾಳ ಅಂತ ಹೇಳಿ ಹೋಗ್ಯಾನ ಅವ ಗಾಡಿಗೆ.
ಹೌದಾ?
ಏನ ಅಲ್ಲಿಗೆ ಬರ್ಲ, ಏನು ಸುಮ್ಮ ಸ್ರವ ಬರ್ತೀಯೋ?
ಅಲ್ಲಿಗೆ ಬರೋಣ, ಬರ್ತೀವಿ ಮೂಳ.
ಸುಮ್ಮನೆ ನಿನ್ನ ಮರ್ಯಾದಿಲ್ಲ, ನೀ ಇಲ್ಲಿ ಬಂದು ಕೂತಿ ನಿನ್ನ ಭಯ ಬಂದ ಪಾಡಾತ, ಇಲ್ಲಾಂದ್ರ ಅಲ್ಲಿಗೆ ಬರ್ತಾನ ಮಯಾಗ ತಗೊಂಡ.
ಎಲ್ಲ ಜಿಮ್ ಆತಾಗ ಅಲ್ಲೇ ಬರ್ತ, ಮತ್ತ ಗಾಡಿ ಮುಂದೆ ಹಾಡಾರ ನಾವ್ ಇವ್ನ.
ಗಂಡ ಬೆಸಕ ಬಂದ ಹುಡುಗ, ಗಂಡ ಬೆಸಕ ಬಂದದಿ ಹುಡುಗ, ತಗದ ಹೇಳು ನಿಮ್ಮಪ್ಪನ ಲೋಜ, ಅಪ್ಪನ ಲೋಜ, ಅಪ್ಪನ ಲೋಜ. ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೀನಿ ಸಜಾ. ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೀನಿ ಸಜಾ.
ಗಂಡ ಬೆಸಕ ಬಂದಾದಿ ಹುಡುಗ. ಗಂಡ ಬೆಸಕ ಬಂದಾದಿ ಹುಡುಗ.
ತಗದ ಹೇಳು ನಿಮ್ಮಪ್ಪನ ಲೋಜ, ಅಪ್ಪನ ಲೋಜ, ಅಪ್ಪನ ಲೋಜ.
ಹೆಣ್ಣ ಹಾಡಲ ನಾನು ಬಾಗಿ ಬಂದೆ ನೀವತ್ತ ಸಜ್ಜ. ಹೆಣ್ಣ ಹಾಡಲಾಕ ನಾನು ಆಗಿ ಬಂದೆ ನೀವತ್ತ.
ಏ, ತುರಸ ತುರಸಿ ಹಾಡಿಕೆ ಕೊಡಿಸ್ಯಾರ, ಕೇಳವರೆಗೆ ಬರಬೇಕ ಮಜಾ. ಏನಾರ ನೀಗೊಳ್ಳ ಹೇಳಿ ಎಬ್ಬಸ ಬ್ಯಾಡೋ ಮಂದ್ಯಾಗ ಚೀಜ. ಎಬ್ಬಸ ಬ್ಯಾಡ ಮಂದ್ಯಾಗ ಚೀಜ. ಎಬ್ಬಸ ಬ್ಯಾಡ ಮಂದ್ಯಾಗ ಚೀಜ. ಎಬ್ಬಸಿರ ನಿನಗೆ ಅಂತಾರ ಲೋಜ, ಅಂತಾರ ಲೋಜ, ಅಂತಾರ ಲೋಜ.
ಹೌದಾ?
ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೀನಿ ಸದಾ. ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೀನಿ ಸಜ್ಜಾ.
ಗಂಡ ಬೆಳಸಲಾಕ ಗಂಡ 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 ಬೆಳಸಲ.
ಗಂಡ ಬೆಸಕ ಬಂದದಿ ಹುಡುಗ, ತಗದ ಹೇಳು
ನಿಮ್ಮ ಅಪ್ಪನ ನ್ಯೂಸ, ಅಪ್ಪನ ನ್ಯೂಸ, ಅಪ್ಪನ ನ್ಯೂಸ.
ಚೀ ಕಳ್ಳ.
ಹೆಣ್ಣ ಹಾಡಲ ನಾನು ಆಗಿ ಬಂದೆ ನೀವತ್ತ ಸಜ್ಜ. ಹೆಣ್ಣ ಹಾಡಲಾಕ ನಾನು ಆಗಿ ಬಂದೆ ನೀವತ್ತ ಸಜ್ಜ.
ಒಂದ್ ಮಾತು ಹೇಳಿದ್ರ ತಮ್ಮವರು.
ಏನಂತ್ರಿಪ್ಪ?
ಹೆಂಗ?
ಹೆಂಗ್ರಿಪ್ಪ?
ಗೊಲಬಾವಿ ನನ್ನ ತವ್ರ ಮನಿ.
ಹಾ.
ಇಲ್ಲಿ ಕುತ್ತಂತವ್ರು ಎಲ್ಲಾರು ತಾಯಿ ಬಳಗದವ್ರು ಅವನ ಅವ್ವ ಅತ್ತ, ತಂದಿ ಬಳಗದವ್ರು ಅವ್ರ ಅಪ್ಪ ಅತ್ತ.
ಹಾ. ಹಾ ಹಾ.
ಹೆಂಗಪ್ಪ?
ಹೆಂಗ ಮತ್ ನಾವೇನತ್ತ?
ನಾವು ಗಂಡನ ಮನೆಗೆ ಬಂದಿದ್ವಿ, ನನ್ನ ಗಂಡನ ಮನಿ ಆತು. ಅವ್ರು ನಮ್ಮ ಅತ್ತಿಗಳ, ಇವ್ರು ಕೂತವ್ರೆಲ್ಲ ನಮ್ಮ ಮಾವುಗಳ ಮಾತು ಮಾತಾಡಿದ್ರು.
ಹೌದು.
ಇವ್ರು ಕುತ್ತಂತ ತಾಯಿಗಳು ನನಗ ಅತ್ತಿಗಳು, ಕುತ್ತಂತ ಅವ್ರ ಅಪ್ಪನ ಬಳಗದವ್ರು ಎಲ್ಲರೂ ನನಗ ಮಾವುಗಳು.
ಹಾ. ಮಾವುಗಳು.
ಒಪ್ಪು ಅಂತ ಮಾತ.
ಒಪ್ಪು ಮಾತದ.
ಅಲ್ಲೋ ಹುಡುಗ,
ಹಾ.
ಒಂದ್ ಹುಡುಗಿ ಒಂದ್ ಮನಿಗೆ ಬಿಟ್ಟು ಒಂದ್ ಊರು ಬಿಟ್ಟು ಒಂದ್ ಮನಿಗೆ ಬಂದಾಳ ಅಂದ್ರ ಆ ಹುಡುಗಿ ಡೇರಿಂಗ್ ನೋಡಿ ಇವನ ಡೇರಿಂಗ್ ಒಪ್ಪರಿ ಆಗಾಕತ್ತಾವ.
ಹಾ ಹಾ. ಏ ಚೀಕಳ್ಳ.
ಹ್ಯಾಂತ ನನ್ನ ಅಳ್ತದತ್ತ, ಜ್ವಾಳ ನನ್ನ ಅಳ್ತದತ್ತ, ಹ್ಯಾಂತ ನನ್ನ ಹಿಕ್ಕಿ ಸತ್ತ ನಗತದತ್ತ.
ಹಾ ಹಾ.
ಎಷ್ಟು ಮಂದಿನ ಮಾವುಗಳನ್ನ ಮಾಡಿದಿ, ಎಷ್ಟು ಮಂದಿನ ಅತ್ತಿಗಳನ್ನ ಮಾಡಿದಿ ನೀ ನನಗ.
ಹಾ ಹಾ.
ಆ ಊರು ಬಿಟ್ಟು ಈ ಊರಿಗೆ ನಾ ಬಂದೀನಿ ಅಂದ್ರ ನಾ ಬರ್ತನತ್ತ ನಿನಗ ಬರಾಕಾಕತ್ತೇನ?
ಬಂದಿನಿ ಅಂದ್ರ ನೀವ್ ಹೆಂಗ್ ಬರ್ತಾನ?
ಹಂಗಲ್ಲ ತಮ್ಮ.
ಹಾ.
ಹೇಳಿದ್ರ ಅವ್ರು ಒಂದು ಮಾತ.
ಏನ್ ಹೇಳ್ರಿಪ್ಪ?
ಅವ ಮತ್ ಮಾಡ್ಕೊಂಡನತ್ತ ಹೇಳ್ತಾನ.
ಹಾ ಹಾ.
ದೋತ್ರ ಟಚ್ಚಿ ಸೀರಿಗೆ ಬಾರ್ದತ್ತ, ಸೀರಿಗೆ ಟಚ್ಚಿ ದೋತ್ರಕ್ಕ ಬ್ಯಾಡತ್ತ.
ಹಾ ಹಾ.
ಆ ಪ್ಯಾಂಟ್ ಕಳಿಸಿ ಕಳ್ಸೋನಲ್ಲ ಈಗ ಸದ್ದ ಹಿಂಗ್ ಬಂದಂದ್ರ.
ದೋತ್ರ ಎಲ್ಲೈತಿ ಒಂದ್ ದೋತ್ರ? ಹಾ, ಹಂಗ ಮಾಡ್ಬೇಡ್ರಿ ಮತ್ತ.
ಕಮಿಟಿ ಅವ್ರ ಕಡೆಯಿಂದ ಒಂದ್ ದೋತ್ರ ಕೊಟ್ಟು ಉಡ್ಸನು.
ಹಾ.
ದೋತ್ರ ಟಚ್ಚಿ ಸೀರಿಗೆ ಆಗಬಾರ್ದು, ಸೀರಿ ಟಚ್ಚಿ ದೋತ್ರಕ್ಕ ಆಗಬಾರ್ದು.
ಬರಬರಿದ ಮಾತ.
ಅಲ್ಲ, ಇವ್ರ ಅಪ್ಪ ಪರಮಾತ್ಮಗ ಹೆಂಡ್ರಿ ಇಲ್ಲ.
ಹೌದು.
ಇವ್ರ ಅಪ್ಪ ವಿಷ್ಣುಗೂ ಹೆಂಡ್ರಿ ಇಲ್ಲ.
ಹಾ ಹಾ.
ಬ್ರಹ್ಮಗ್ ಹೆಂಡ್ರಿ ಇಲ್ಲ.
ಇಲ್ಲೇನು?
ರುದ್ರಿಗೆ ಹೆಂಡ್ರಿ ಇಲ್ಲ.
ಹೌದ್.
ಇವ್ರ ಅಪ್ಪ ಮತ್ತ ಗಣಪತಿನ ಸೂತ್ರ ಮಾಡ್ಯಾನ, ಗಣಪತಿಗೆ ಹೆಂಡ್ರ ಮಕ್ಕಳ ಇಲ್ಲ.
ಇಲ್ಲ.
ಮತ್ ಇವ ಮಾಡ್ಕೊಳಕ್ ಬಂದಾನ.
ಹೌವ.
ಮತ್ತ ಟಚ್ ಆಗಬಾರ್ದತ್ತ.
ಹಾ.
ಅಲ್ಲೋ, ಇಲ್ಲಿ ಸ್ಟೇಜ್ ಮೇಲೆ ನನ್ನ ಬಿಟ್ಟಿ ಅಲ್ಲಿ ಗಾಡಿದಾಗ ಹೋಗಿ ಕೂತಿ ಟಚ್ ಆಗ್ಲಾರ ಮಕ್ಕಳು ಹೆಂಗ್ ಹಿಡಿತ?
ಹಾ ಹಾ.
ಇಲ್ಲಿ ಮಕ್ಕಳ ಹಾಡದ ಕಮಿಟಿ ಅವ್ರ ಕೈಯಾಗ ಕೊಡ್ಬೇಕಾಗೈತಿ.
ಕೊಡ್ಬೇಕಲ್ಲ ಮತ್ತ.
ನೀ ಎಲ್ಲಿ ಸುದ್ದಿ ತಂದು ಎಲ್ಲಿಗೆ ಮಾತಾಡಕತ್ತಿ?
ಏನ ನಿನ್ನ ಮೂಳ?
ಅಲ್ಲ, ಈ ಊರಿಗೆ ಬರ್ಬೇಕಾದ್ರ ನನಗ ಕೊಳೆ ಮ್ಯಾಗಿ ಮೊದಲೇನ ನಾ ಬಂದಿನೋ?
ಹಾ. ಏನು ನೀ ಬಂದಿದ್ದು?
ನಿನಗ ಕೊಳೆ ಮ್ಯಾಗಿ ಹೆಣ್ಣಿನ ಮನೆಗೆ ನೀ ಬಂದಿದ್ದು.
ಸವಾಯ್.
ಆ.
ಹಂಗ ಬಂದಿರ್ಕಿಲ್ಲ ನಾವು.
ಅಲ್ಲೋ, ನಿನಗ ಕೋಟಿ ಗಂಟ್ಲೆ ಆಸ್ತಿ ಐತಿ, ಎಷ್ಟೋ ಮಂದಿ ತಾಯಿಗಳದಾರ, ತಂದಿಗಳದಾರ, ನಿನಗ ಬಂದದಾರ ಬಳಗದಾರ, ಹಣ ಐತಿ, ಅಂತಸ್ತು ಐತಿ, ಎಲ್ಲ ಐತಿ.
ಹಡಿ ಹೊಡಿ.
ನನ್ನ ಮನೆಗೆ ನೀ ಬರ್ಬೇಕಾದ್ರ ನಿನಗ ಅಂತದೇನು ಕೊಳೆ ಮೇಗಿತ್ತ?
ಏನು ಕೊಳಂಬಿದ್ದಿತ್ತು?
ನಿನಗ ಏನು ಕೊಳೆ ಮೇಗಿತ್ತ?
ಆಹಾ.
ಮೊದಲೇನ ನಾ ಬಂದಿನೋ ನೀ ಬಂದಿದ್ಯೋ?
ಹಾ.
ಹೆಂಗ್ರಿ ಚಿಗಗಳ, ನಾ ಬಂದನಿ ಹೆಂಗ?
ಹೆಂಗ?
ಒಂದ್ ಮನಿ ಒಂದ್ ಊರು ಬಿಟ್ಟು ಒಂದ್ ಊರಿಗೆ ಬರ್ಬೇಕಾದ್ರ ಒಂದ್ ಮನಿಗೆ ನಾ ದೀಪ ಹಚ್ಚಬೇಕಂತ ನಾ ಬಂದಿನಿ.
ಹೌದ್ ಹೌದವ್ವ.
ನಿನ್ನ ಮನಿ ಉದ್ಧಾರ ಮಾಡಕ ನಾ ಬಂದಿನಿ.
ಹಾ.
ಹೆಂಗ? ಮನಸ್ಸ ಕೊಡಕ ಮನಿಗೆ ಬಂದ್ರ, ಮನಸ್ಸ ಕೊಡಕ ಮನಿಗೆ.
ಬಂದ್ರ ಮಾತಾಡ ಮಾತಾಡ ಮಾತಾಡವಲ್ಲಿ ಯಾಕೋ ರಾಜ. ಹೆಂಗೈತಿ ನೋಡ ನಮ್ಮ ಬಡತ.
ಹೌದು.
ನಾಯರ ತನ್ನ ತಂಗಿನ ಪ್ರೀತಿ ಯಾಕ ಮಾಡಿದೆ ರಾಜ? ನಾಯರ ತನ್ನ ತಂಗಿನ ಪ್ರೀತಿ ಯಾಕ ಮಾಡಿದೆ ರಾಜ?
ಗಂಡದ ಸಖ ಬಂದಾದಿ ಒಳಗ, ಗಂಡದ ಸಖ ಬಂದಾದಿ ಒಳಗ,
ಹೇಳು ನಿಮ್ಮಪ್ಪನ ಲೂಜ.
ಅಪ್ಪನ ನ್ಯೂಸ, ಅಪ್ಪನ ನ್ಯೂಸ.
ಶ್ರೀ ಯಲ್ಲಮ್ಮ ದೇವಿ ಮಹಾರಾಜ್ ಕಿ ಜೈ. ಹೆಣ್ಣ ಹಾಡಲ
ಹಾಡಲಾಕ ನಾನು ಆಗಿ ಬಂದನೆ ಇವತ್ತ ಸಜ್ಜ. ಎನ್ನ ಹಾಡಲಾಕ ನಾನು ಆಗಿ ಬಂದನೆ ಇವತ್ತ ಸಜ್ಜ.
ಏ ಬ್ರಹ್ಮದೇವರ ಆವಾಗ ಕೇಳು ಆಗ್ಯನಂತಿ ಎಲ್ಲರಗಿ ಅಜ್ಜ. ಸೃಷ್ಟಿಸಿತಿ ಲಯ ಮಾಡವಲ್ಲ ಒಟ್ಟ ಅವಾಗ ಇಲ್ಲ ನಾಲೇಜ. ಇಲ್ಲ ಹೋಗ ನಿನಗ ನಾಲೇಜ. ಇಲ್ಲ ಹೋಗ ನಿನಗ ನಾಲೇಜ. ಸುಳ್ಳು ಹೇಳಿರ ಹತ್ತ ಬ್ಯಾಡ ತೇಜ, ಹತ್ತ ಬ್ಯಾಡ ತೇಜ, ಹತ್ತ ಬ್ಯಾಡ ತೇಜ.
ಸ್ಟೇಜ.
ಹತ್ತ ಬ್ಯಾಡ ತೇಜ.
ಹೌದೌದು.
ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೀನಿ ಸಜಾ. ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೇನೆ ಸಜಾ.
ಗಂಡದ ಸಖ ಬಂದಾದಿ ಒಳಗ, ಗಂಡದ ಸಖ ಬಂದಾದಿ ಒಳಗ,
ಹೇಳು ನಿಮ್ಮಪ್ಪನ ಲೋಜ, ಅಪ್ಪನ ಲೋಜ.
ಡ್ಯಾಡಿಯ ನ್ಯೂಸ. ಹೆಣ್ಣ ಹಾಡಲಾಕ ನಾನು ಆಗಿ ಬಂದೆನೆ ಇವತ್ತ ಸಜ್ಜ. ಹೆಣ್ಣ ಹಾಡಲಾಕ ನಾನು ಆಗಿ ಬಂದೆನೆ ಇವತ್ತ ಸಜ್ಜ.
ಏ ತಾಯಿ ಇಲ್ಲದ ತಂದೆಯಾಗ್ಯನಂತ ಏನ ಹೇಳ್ತಿ ಕಾಂಜ ಪೀಜ. ಸರಸ್ವತಿ ತಾಯಿ ಅದಾಳ ಗೊಳ್ಳ ಅಂದರ ಬಿಟ್ಟನೆ ಸುರೇಂಜ. ಬಿಟ್ಟಿನಿ ನಿನಗ ಸೀರೇಜ.
ಬಿಟ್ಟೀನಿ ನಿನಗ ಸೀರಂದ ಕೆಂತಿ ಮಾಡಿರ ತಿನಬ್ಯಾಡ ಗಜ್ಜ, ತಿನಬ್ಯಾಡ ಗಜ್ಜ, ತಿನಬ್ಯಾಡ ಗಜ್ಜ.
ಹೌದಾ?
ಹೆಣ್ಣ ಹಾಡಲಾಕ ನಾನು ಆಗಿ ಅಂದ ಬಂದೀನಿ ಸಜಾ.
ಹೌದಾ?
ಹೆಣ್ಣ ಹಾಡಲಾಕ ನಾನು ಆಗಿ ಅಂದ ಬಂದೀನಿ ಸಜಾ.
ಗಂಡ ಬೆಳಸಲಾಕ ಗಂಡ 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 ಬೆಳಸಲಾಕ.
ಹುಡುಗ ತಗದ ಹೇಳಮ್ಮ ಅಪ್ಪನ ಲೋಜ, ಅಪ್ಪನ ಲೋಜ, ಅಪ್ಪನ ಲೋಜ.
ಎನ್ನ ಹಾಡಲಾಕ ನಾನು ಆಗಿ ಬಂದೆ ನೀವತ್ತ ಸಜ್ಜ. ಎನ್ನ ಬೆಳಸಲಾಕ ನಾನು ಆಗೆ ಬಂದೆ ನೀವತ್ತ ಸಜ್ಜ.
ಏ ಅತ್ಯಂತ ಗೌರವ ಕೇಳು, ತಾಯಿಗೆ ಮೊದಲ ಕೊಟ್ಟಾಳ ಪ್ರೈಜ. ಇನ್ನ ಯಾರು ಕರೆದಿಲ್ಲ ನಿನ್ನಗ, ವರ್ಷದಾಗ ಒಂದ ಸಲ ಪೂಜಾ. ವರ್ಷದಾಗ ಒಂದ ಸಲ ಪೂಜಾ. ವರ್ಷದಾಗ ಒಂದ ಸಲ ಪೂಜಾ. ನಿನ್ನಿಂದ ನನಗ ಎಲ್ಲ ಹೋಗ ಗರಜ, ಇಲ್ಲ ಹೋಗ ಗರಜ, ಇಲ್ಲ ಹೋಗ ಗರಜ. ಇವ್ರ ಅಪ್ಪಂದ ವರ್ಷಕ್ಕೊಮ್ಮೆ ಪೂಜೆ ಆಗ್ತೈತ್ರಿ.
ಹೌದದು.
ಯಾವಂದ?
ಯಾರ್ದು?
ಬತ್ಲೆ ಬರ್ಮಾಪಂದ.
ಶಾಬಾಷ್.
ದೀಪಾವಳಿ ಹಬ್ಬಕ್ಕ ವರ್ಷಕ್ಕೊಮ್ಮೆ ನೀರ್ಗೋಸ್ತಾರ ನಿಮ್ಮ ಅಪ್ಪನ ಮೋತಿಗೆ.
ಹಾ ಹಾ
ನಿಮ್ಮದೇ ನಮ್ಮ ಕೊಳೆಮಿಲ್ಲ.
ಅವಾಗೇನು ಅರಿವಿದ್ದಿರ್ಕಿಲ್ಲ?
ಆ.
ಅರಿವಿಲ್ಲ ಅವಾಗ.
ಅಂತರ್ಲೆ ಬಿದ್ದಾರ ಇವ್ರು ಬದುಕನ ಕಪ್ಪಿಗತ್ಲಿ.
ಹಾ ಹಾ ಹಿಂಗಾಗೈತೇನ?
ಹಾ, ಅವ್ರವ್ರ ಕೂಡಿ ಮದುವೆ ಹಾಗೆ ಹಡಿಬೇಕಾದ್ರ ಮತ್ತ್ ನಮ್ದೇನು ಕೊಳೆ ಮ್ಯಾಗಿತ್ರಿ ನಿಮಗ?
ಹಾ ಹಾ
ನೀವ್ ಒಟ್ಟ ಮಾಡ್ಬೇಕಾಗಿತ್ಲ ಇಲ್ಲಿ ಹಿಂದಿನವ ಮುಂದಿನವ.
ನೀವ ಮಾಡ್ಬೇಕು.
ಅವ್ ನೋಡ, ನಮ್ಮ ಕುಣ್ಣು ಅಣ್ಣ ತಿಂಡಿ ನೋಡ್ತಾನ ತಿನ್ನ. ನಾನು ತಿಂಡಿ ನೋಡಕ್ ಹೋಗಿ ನೀನು ಕುಂಡಿ ಹರ್ಕೊಂಡ.
ಏಯ್!
ಅಕ್ಕ, ಬೆಳತನ ಆಗೈತಿ ಗೊತ್ತಿಲ್ಲ.
ಗೊತ್ತಿಲ್ಲಣ್ಣ ನಿನಗ ಮತ್ತ
ಬೆಳತನ ಗೊತ್ತಾಗಿಲ್ಲ ನಿನಗ. ಹೆಣ್ಮಕ್ಳು ತಿಂಡಿಗೆ ಬರ್ಬೇಕ ಹೋಗ್ಬೇಡ್ರಿ. ನಿಮ್ಮದ್ ಹರ್ಕೊಂಡ್ರಿ ಅತ್ತನ್ನ ಬಡ್ಡೆಗಿಂದ.
ತಿಂಡಿ ಮೊದಲು ತಿಂಡಿ ತಿನ್ರಿ, ಹಿಂದಾಡಿಸಿ ಮತ್ತೆ ತಿಂಡಿ
ಹಾ. ಹೆಣ್ಣ ಹಾಡಲಾಕ ನಾನು ಆಗಿ ಅಂದ ಬಂದೇನೆ ಸದಾ. ಹೆಣ್ಣ ಹಾಡಲಾಕ ನಾನು ಆಗಿ ಅಂದ ಬಂದೇನೆ ಸದಾ.
ಬಂದೇನೆ.
ಏ ನಾ ಹಾಡಲಾಕ ನಾನು
ಇವತ್ತ ಸಜ್ಜ, ಎನ್ನ ಹಾಡಲಾಕ ನಾನು ಆಗೆ ಬಂದನೆ ಇವತ್ತ ಸಜ್ಜ.
ಏ ಗೊಲ್ಲಬಾವಿ ದುರ್ಗವ್ಗ ದುಡಿಯೋ ತಗಿಯ ತಾಳ ಮಣದ ನಗಲಿ ಝಾ. ನಾ ಅಂದರ ಯಾವತ್ತು ಹುಡುಗ ದೇವರ ಮುಂದ ಇದ್ದಂಗ ನರಜ. ದೇವರ ಮುಂದ ಇದ್ದಂಗ ನರಜ. ದೇವರ ಮುಂದ ಇದ್ದಂಗ ನರಜ. ತಮ್ಮನ ಪದಗಳ ಇದ್ದಂಗ ಪ್ಲಾಜ, ಇದ್ದಂಗ ಪ್ಲಾಜ, ಇದ್ದಂಗ ಪ್ಲಾಜ.
ಹೌದು ಹೌದು.
ಕಂದರೆ ಕಹಾಡ ಹಾಡ ತಳ ಕುಂತರ ಕುಡದಂಗ ಮಾಜ. ಕಂದರೆ ಕಹಾಡ ಹಾಡ ತಳ ಕುಂತರ ಕುಡದಂಗ ಮಾಜ.
ಎನ್ನ ಹಾಡಲ ಆಗೆ ಬಂದನೆ ಇವತ್ತ ಸಜ್ಜ, ಎನ್ನ ಬೆಳಸಲಾಕ ನಾನು ಆಗೆ ಬಂದನೆ ಇವತ್ತ ಸಜ್ಜ.
ಅಲ್ಲಿ ನೋಡಿದ್ರೆ ನಮ್ಗೆ ಹೋಗಿ ಬಿಡ್ತೈತೆ.